ಅಂಜಲಿಗೆ ಅರುಣ್ಗೆ ಮದುವೆ ಆಗುತ್ತದೆ. ಹೊಸ ಸೊಸೆಯಾಗಿ ಅಂಜಲಿ ಅತ್ತೆ ಮನೆಗೆ ಬರ್ತಾಳೆ. ಮನೆಗೆ ಬರುತ್ತಲೇ ಅವಳ ವಾರಗಿತ್ತಿಯರಾದ Anamika, ಅವನಿ ಆರತಿ ಮಾಡುತ್ತಾ ಸಂತೋಷದಿಂದ ಆಕೆಗೆ ಆಹ್ವಾನಿಸುತ್ತಾರೆ. ಹೊಸ ಸೊಸೆಯಾಗಿ ಅಂಜಲಿ ಮನೆಯೊಳಗೆ ಕಾಲಿಡುತ್ತಾಳೆ. ಆ ಮನೆಯನ್ನು ನೋಡಿ ಆಕೆ ಬಹಳ ಆಶ್ಚರ್ಯ ಹೋಗುತ್ತಾಳೆ. ಇಷ್ಟು ಚಿಕ್ಕ ಮನೆಯಲ್ಲಿ ಎಲ್ರೂ ಇರ್ಬೇಕಾ ಎಂದು ಅಂದುಕೊಳ್ಳುತ್ತಾ ಇರುವಾಗ, ಅಂಜಲಿ, ಈ ದಿನ ನೀವಿಬ್ರು ಇಲ್ಲೇ ಸಂತೋಷವಾಗಿರಿ, ನಾವೆಲ್ಲರೂ ಹೊರಗಡೆ ಮಲ್ಕೋತೀವಿ ಎಂದು Anamika ಅನ್ನುತ್ತಾಳೆ. ಅದಕ್ಕೆ ಅಂಜಲಿ ಸರಿ ಅನ್ನುತ್ತಾಳೆ. ಮೂವರು ಜೊತೆ ಕೂಡ ಆ ದಿನ ಹೊರಗಡೆ ವಿಶ್ರಾಂತಿ ತಗೋತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ತೀವ್ರವಾದ ಗಾಳಿ ಮಳೆ ಶುರುವಾಗುತ್ತದೆ. ಒಳಗಡೆ ಇರುವ ಅಂಜಲಿ, ಏನು ಅಂದ್ರೆ ಹೊರಗಡೆ ಮಳೆ ಶುರುವಾಗಿದೆ ರೀ, ಪಾಪ ನಮ್ಮವರು ಎಲ್ಲಿಗೆ ಹೋಗಿದಾರೋ ಏನೋ. ಹೌದು ಅಂಜಲಿ, ಈ ಸಮಯದಲ್ಲಿ ಅವರು ಎಲ್ಲಿಗೆ ಹೋಗ್ತಾರೆ? ಹೊರಗಡೆ ಹೋಗಿ ಅವ್ರನ್ನ ಒಳಗಡೆಗೆ ಬಾ ಅಂತ ಹೇಳೋಣ ಎಂದು ಅರುಣ್ ಅನ್ನುತ್ತಾನೆ. ಅದಕ್ಕೆ ಅಂಜಲಿ ಕೂಡ ಸರಿ ಅನ್ನುತ್ತಾಳೆ. ಇನ್ನು ಇಬ್ಬರು ಹೊರಗೆ ಬರುತ್ತಾರೆ. ಆದ್ರೆ ಅಲ್ಲಿ ಯಾರೂ ಇರೋದಿಲ್ಲ. ಇವರೆಲ್ಲರೂ ಎಲ್ಲಿಗೆ ಹೋಗಿದ್ದಾರೆ ರೀ? ಅದೇ ನಂಗೂ ಅರ್ಥವಾಗ್ತಾ ಇಲ್ಲ, ಏನಾಗಿರುತ್ತೆ? ಇಷ್ಟದಲ್ಲಿ ದೂರದಲ್ಲಿರುವ ಮರದ ಕೆಳಗೆ ಸೇರಿರುವ ಅವರ ಕುಟುಂಬ ಅವರನ್ನು ಗಮನಿಸುತ್ತದೆ. ಏನು ಅಂದ್ರೆ ಪಾಪ ನಮ್ಗಾಗಿ ಅವರಿಬ್ರು ಹೊರಗೆ ಬಂದ ಹಾಗಿದೆ, ಒಳಗಡೆ ಹೋಗಿ ಅಂತ ಹೇಳಿ. ಅರುಣ್, ನೀವು ಒಳಗಡೆ ಹೋಗಿ, ನಾವು ಈ ಮರದ ಕೆಳಗೆ ಹಾಯಾಗಿ ಕ್ಷೇಮವಾಗಿದ್ದೀವಿ, ಹೋಗಿ ಹೋಗಿ. ನೀವು ಮರದ ಕೆಳಗಿರೋದೇನೋ, ಬಂದ್ಬಿಡಿ, ಬೇಗ ಮನೆಗ್ ಬನ್ನಿ ಎಂದು ದೊಡ್ಡ ದೊಡ್ಡದಾಗಿ ಕೂಗ್ತಾ ಇರ್ತಾರೆ. ಅಲ್ಲಿರುವವರೆಲ್ಲರೂ ಕೂಡ ಬೇಡ, ನೀವು ಒಳಗಡೆಗೆ ಹೋಗಿ ಅಂತ ಹೇಳ್ತಾರೆ. ಆದರೂ ಕೂಡ ಅಂಜಲಿ ಅರುಣ್ ಮಾತ್ರ ಅವರನ್ನು ಬಾ ಅಂತ ಕರಿತಾನೆ ಇರ್ತಾರೆ. ಅಯ್ಯೋ, ನಾವು ಹೋಗುವವರೆಗೂ ಅವರು ಒಳಗ್ ಹೋಗಲ್ವೇ, ಇನ್ನು ನಾವಲ್ಲಿಗೆ ಹೋಗದೆ ತಪ್ಪಲ್ಲ ಎಂದು ಅವನಿ ಅನ್ನುತ್ತಾಳೆ. ಅದಕ್ಕೆ ಅವರು ಸರಿ, ಏನ್ ಮಾಡೋಣ, ಹೋಗೋಣ ಬನ್ನಿ ಎಂದು ಅಂದುಕೊಂಡು ಎಲ್ಲರೂ ಸೇರಿ ಅಲ್ಲಿಗೆ ಹೋಗುತ್ತಾರೆ. ಅವರೆಲ್ಲರೂ ಅರುಣ್ನ ಅಂಜಲಿನ ಬೈತಾ ಇರ್ತಾರೆ. ಯಾಕೆ ನೀವು ಇಷ್ಟೊಂದು ಹಠ ಮಾಡಿದ್ರಿ? ಮಳೆ ಕೂಡ ನಿಂತ್ ಹೋಗಾಗಿದೆ, ಸ್ವಲ್ಪ ಸಮಯ ನೋಡಿ ನಾವೆಲ್ಲರೂ ಪ್ರಶಾಂತವಾಗಿ ಹೊರಗಡೆನೆ ಮಲ್ಕೋತಾ ಇದ್ವಲ್ಲ. ಅಕ್ಕ, ಮತ್ತೇನು ಪರವಾಗಿಲ್ಲ, ಎಲ್ರೂ ಒಳಗಡೆನೆ ಮಲ್ಕೊಳ್ಳೋಣ ಎಂದು ಅಂಜಲಿ ಅನ್ನುತ್ತಾಳೆ. ಇನ್ನು ಎಲ್ಲರೂ ಕೂಡ ಒಳಗಡೆ ಮಲಗುತ್ತಾರೆ. ಸ್ವಲ್ಪ ಸಮಯಕ್ಕೆ ಮಳೆ ಬಹಳ ದೊಡ್ಡದಾಗುತ್ತೆ. ಇಷ್ಟರಲ್ಲಿ ಒಂದೇ ಸಲಕ್ಕೆ ಮನೆ ಮೇಲೆ ಏನೋ ಬಿದ್ದ ಹಾಗೆ ಶಬ್ದ ಕೇಳಿಸುತ್ತೆ. ಅಂಜಲಿ ಒಂದೇ ಸಲಕ್ಕೆ ಬೆಚ್ಚಿ ಬಿದ್ದು ಮೇಲೆ ಕೇಳುತ್ತಾಳೆ. ಆಕೆ ಒಂದೇ ಸಲ ಮೇಲಕ್ಕೆ ನೋಡುತ್ತಾಳೆ. ಆ ಮನೆ ಮೇಲೆ ಒಂದು ದೊಡ್ಡ ಮರದ ಕೊಂಬೆ ಕಡಿದು ಬಿದ್ದಿರುತ್ತದೆ. ಅದು ಶೀಟಿನ ಮನೆಯಾಗಿದ್ದರಿಂದ ಶೀಟು ಒಡೆದು ಹೋಗಿ ಅದರಿಂದ ನೀರು ಕೆಳಗೆ ಬೀಳ್ತಾ ಇರುತ್ತೆ. ಅದನ್ನು ನೋಡಿ ಆಕೆ ತಕ್ಷಣ ತನ್ನ ಗಂಡ ಅರುಣ್ನನ್ನ ನಿದ್ರೆಯಿಂದ ಎಬ್ಬಿಸ್ತಾ, ಏನು ಅಂದ್ರೆ ಬೇಗ ಹೇಳ್ರಿ, ಮೇಲಿಂದ ನೀರ್ ಬೀಳ್ತಾ ಇದೆ, ಸ್ವಲ್ಪ ನನಗೆ ಸಹಾಯ ಮಾಡಿ ಹೇಳ್ರಿ ಎಂದು ಅಂಜಲಿ ಎನ್ನುತ್ತಾಳೆ. ಅವನು ಎಷ್ಟು ಕರೆದ್ರೂ ನಿದ್ರೆಯಿಂದ ಏಳದೇ ಇದ್ದಿದ್ದರಿಂದ ಇನ್ನು ತಾನು ಏನು ಮಾಡಲಾರದೆ ಚಿಕ್ಕ ಚಿಕ್ಕ ಅಡಿಗೆ ಪಾತ್ರನ ತಂದು ನೀರು ಕೆಳಗೆ ಬೀಳದ ಹಾಕಿ ಅವಕ್ಕೆ ಅಡ್ಡಬಿಡುತ್ತಾಳೆ. ಇನ್ನು ಸುತ್ತಮುತ್ತಲು ನೋಡಿದ್ರೆ ಎಲ್ರೂ ಅಲ್ಲಲ್ಲೇ ಮಲಗಿರ್ತಾರೆ. ಪಾಪ ಅಂಜಲಿ ಮಾತ್ರ ರಾತ್ರಿ ಎಲ್ಲ ಹಾಗೆ ನಿದ್ರೆ ಹೋಗದೆ ಕೂತ್ಕೊಂಡಿರ್ತಾಳೆ. ಪಾತ್ರೆ ನೀರು ತುಂಬಿದ ತಕ್ಷಣ ಆ ನೀರನ್ನ ಹೊರಗೆ ಬಿಸಾಕಿ ಮತ್ತೆ ಅಲ್ಲೇ ಪಾತ್ರೆ ನೀಡ್ತಾ ಇರ್ತಾಳೆ. ಹಾಗೆ ರಾತ್ರಿ ಎಲ್ಲ ನಡೀತಾ ಇರುತ್ತೆ.
ಬೆಳಿಗ್ಗೆ ಎಲ್ರು ನಿದ್ರೆಯಿಂದ ಹೇಳ್ತಾರೆ. ಆಕೆಯನ್ನು ನೋಡಿ ಎಲ್ರು ಆಶ್ಚರ್ಯ ಹೋಗ್ತಾರೆ. ಅತ್ತೆ ಶಾರದಾ, ಏನಮ್ಮ ಅಂಜಲಿ, ರಾತ್ರಿ ಎಲ್ಲ ಕೂತ್ಕೊಂಡೇ ಇದ್ಯಾ, ನಿಂಗ್ ನಿದ್ರೆ ಬರ್ಲಿಲ್ವಾ? ಹೊಸ ಪ್ರದೇಶ ಅಲ್ವಾ, ಪಾಪ ನಿದ್ರೆ ಬಂದಿರೋದಿಲ್ಲ. ಅಲ್ಲ ಅಲ್ಲ, ಒಂದ್ಸಲ ಅಲ್ಲಿ ನೋಡಿ, ಅವಳು ರಾತ್ರಿ ಎಲ್ಲ ನೀರ್ ಹಿಡ್ತಾ ಇರೋ ಹಾಗಿದೆ. ಹೊಸ ಸೊಸೆಗೆ ಮುಂಜಾಗ್ರತೆ ಹೆಚ್ಚು. ನಿಜಕ್ಕೂ ನಮಗೂ ನೀರಿಗೆ ಬಹಳ ಬರ ಇದೆ ಅಂತ ಮೇಲಿಂದ ಬೀಳ್ತಾ ಇರೋ ನೀರನ್ನೆಲ್ಲ ಹಿಡಿದು ಜಾಗೃತಿ ಮಾಡಿದ್ದಾಳೆ ಎಂದು ಅವರಿಗೆ ಇಷ್ಟ ಬಂದ ಹಾಗೆ ಅವರು ಊಹಿಸ್ಕೊತಾ ಇರ್ತಾರೆ. ಅದೆಲ್ಲ ನೋಡಿ ಅಂಜಲಿ ತನ್ನ ಮನಸ್ಸಿನಲ್ಲಿ, ಏನೋ ಇವರೇ ಒಂದು ಲೋಕದಲ್ಲಿರೋ ಹಾಗಿದೆ, ಇವರಿಗೆ ನಿಜಕ್ಕೂ ವಿಷಯ ಅರ್ಥವಾಗಿ ಹೀಗೆ ಮಾಡ್ತಾ ಇದ್ದಾರಾ ಇಲ್ವೋ ಅರ್ಥವಾಗದೆ ಹೀಗೆ ಮಾಡ್ತಾ ಇದ್ದಾರಾ, ನನ್ಗೇನು ಅರ್ಥವಾಗ್ತಿಲ್ಲ ಎಂದು ಅಂಜಲಿ ತನ್ನ ಮನಸ್ಸಿನಲ್ಲಿ ಅಂದುಕೊಂಡು ಅವ್ರ ಜೊತೆ, ನನ್ ವಿಷಯ ಬಿಡಿ, ಆದ್ರೆ ಮೇಲೆ ಶೀಟ್ ಒಡೆದೋಗಿದೆ, ಬಹುಶಃ ಮರದ ಕೊಂಬೆ ಮನೆ ಮೇಲೆ ಬಿದ್ದ ಹಾಗಿದೆ, ಅದನ್ನ ಯಾರಾದ್ರೂ ತೆಗೀರಿ. ಆಗ ಅಲ್ಲೇ ಇರುವ ರಮೇಶ್, ಅದನ್ನು ನಾನ್ ತೆಗಿತೀನಿ ಎಂದು ಹೊರಗೆ ಹೋಗುತ್ತಾನೆ. ಸುರೇಶ್ ಕೂಡ ಹೊರಗೆ ಹೋಗುತ್ತಾನೆ. ಇಬ್ಬರು ಸೇರಿ ಮರದ ಕೊಂಬೆಯನ್ನು ಕೆಳಗಡೆ ಹಾಕುತ್ತಾರೆ. ಆಗ ಮನೆಯೊಳಗಿಂದ ಹೊರಗೆ ಬಂದ Anamika ಅವನಿ ಇಬ್ಬರು, ಅಮ್ಮಯ್ಯ ಸೌದೆ ತಗೊಂಬರುವ ಕಷ್ಟವೇ ಇಲ್ಲ, ಇದನ್ನ ಕಡಿದು ಸೌದೆ ಮಾಡೋಣ ಬಾ ಎಂದು ಅನ್ನುತ್ತಾಳೆ. ಇನ್ನು ಇಬ್ಬರು ಅದನ್ನು ಕಡಿದು ಸೌದೆ ಕಡ್ಡಿಯನ್ನು ತಯಾರು ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ಅಂಜಲಿ ತನ್ನ ಮನಸ್ಸಿನಲ್ಲಿ, ಇವರು ಯಾವ್ದೊಂದನ್ನು ಕೂಡ ಸುಮ್ಮನೆ ಬಿಡೋದಿಲ್ವಲ್ಲ, ಮುಂದೆ ಮುಂದೆ ಈ ಮನೆಯಲ್ಲಿ ಏನೇನ್ ನೋಡ್ಬೇಕೋ ಏನೋ ಎಂದು ಅಂಜಲಿ ಅಂದ್ಕೋತಾ ಇರ್ತಾಳೆ. ಇನ್ನು ಸ್ವಲ್ಪ ಸಮಯದ ನಂತರ ಗಂಡಸರೆಲ್ಲರೂ ಕೂಡ ಮನೆ ಮುಂದಿರುವ ಬಾವಿ ಹತ್ತಿರ ಸ್ನಾನ ಮಾಡಿ ಮನೆಯೊಳಗೆ ಬರ್ತಾರೆ. ಅವರು ಮನೆಯೊಳಗೆ ಬರುವ ಸಮಯಕ್ಕೆ Anamika ಅವನಿ ಇಬ್ಬರು ಅಡಿಗೆ ಮಾಡ್ತಾ ಇರ್ತಾರೆ. ಅದನ್ನು ನೋಡ್ತಾ ಇರುವ ಅಂಜಲಿ ತನ್ನ ಮನಸ್ಸಿನಲ್ಲಿ, ಇವ್ರೇನೋ ನನ್ನನ್ನು ಒಂದ್ ಕೆಲ್ಸ ಕೂಡ ಮಾಡು ಅಂತ ಇಲ್ಲ, ಹೋಗ್ಲಿ ನಾನೇ ಕೇಳೋಣ ಅಂದ್ರೆ ನಂಗೆ ಸ್ವಲ್ಪ ಭಯವಾಗ್ತಾ ಇದೆ, ಇವರನ್ನ ಏನಂತಾರೋ ಏನೋ ಅಂತ, ಕೇಳದೆ ಇದ್ರೆ ಏನಂತಾರೋ ಏನೋ ಅಂತ ಭಯವಾಗ್ತಿದೆ ಎಂದು ಆಲೋಚಿಸುತ್ತಾ ಹಾಗೆ ನಿಂತಿರುತ್ತಾಳೆ. ಇಷ್ಟರಲ್ಲಿ ಅತ್ತೆ ಶಾರದಾ ಅಲ್ಲಿಗೆ ಬರ್ತಾಳೆ. ಏನಮ್ಮ, ನೀನು ಕೂಡ ಹೋಗಿ ಅಡ್ಗೆ ಮಾಡಬಹುದಲ್ಲ, ಮೂರು ಸೊಸೆಯರು ಸೇರಿ ಅಡ್ಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ, ನಾವಿಬ್ರೇ ಕೂತ್ಕೊಳ್ಳೋದಕ್ಕೆ ಇಲ್ಲಿ ಜಾಗವಿಲ್ಲ, ಅವಳು ಎಲ್ಲಿ ನಿಂತ್ಕೊಳ್ತಾಳೆ ಅತ್ತೆ, ಅದಕ್ಕೆ ದೂರದಿಂದ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಅಂದ್ಹಾಗೆ ಅಂಜಲಿ, ನಿಂಗೆ ಅಡ್ಗೆ ಬರುತ್ತಾ? ನಾನು ಅಡ್ಗೆ ಚೆನ್ನಾಗಿ ಮಾಡ್ತೀನಕ್ಕ. ಹೌದಾ, ಅಂದ್ರೆ ನಾಳೆಯಿಂದ ನೀನೇ ಅಡ್ಗೆ ಮಾಡು, ನಾವು ಮಿಕ್ಕ ಕೆಲ್ಸ ನೋಡ್ಕೋತೀವಿ ಎಂದು ಅವನಿ ಅನ್ನುತ್ತಲೇ ಅಂಜಲಿ ಕೂಡ ಸರಿ ಅನ್ನುತ್ತಾಳೆ. ಇನ್ನು ಅವರು ಅಡುಗೆ ಸಿದ್ಧ ಮಾಡಿ ಎಲ್ಲರಿಗೂ ಊಟವನ್ನು ಇಟ್ಟ ನಂತರ ಗಂಡಸರೆಲ್ಲರೂ ಕೂಡ ಹೊಲಕ್ಕೆ ಹೊರಡುತ್ತಾರೆ. ಹೆಂಗಸರೆಲ್ಲರೂ ಮಿಕ್ಕ ಕೆಲಸ ಮಾಡ್ಕೋತಾ ಇರ್ತಾರೆ. ಅವರ ಕೆಲಸವೆಲ್ಲವೂ ಪೂರ್ತಿಯಾದ ನಂತರ ಹಾಯಾಗಿ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾರೆ. ಇನ್ನು ಅಂಜಲಿ ತನ್ನ ಮನಸ್ಸಿನಲ್ಲೇ, ಅಮ್ಮಯ್ಯ, ಈ ದಿನ ನನ್ಗೆ ಈ ಕುಟುಂಬದ ಮೇಲೆ ಪೂರ್ತಿಯಾಗಿ ಅರ್ಥವಾಯ್ತು, ಇವರು ಎಲ್ಲವೂ ಬಹಳ ವಿಚಿತ್ರವಾಗಿ ಮಾಡ್ತಾ ಇದ್ದಾರೆ. ಹೇಗಂದ್ರೆ ಸೌದೆ ತಗೊಂಡ್ಬಂದಿದ್ದಾರೆ, ಆದ್ರೆ ಸೌದೆ ಒಲೆ ಮೇಲೆ ಅಡಿಗೆ ಮಾಡಿಲ್ಲ, ಮತ್ತೆ ಸೌದೆಯನ್ನು ಕೊಡಿದ್ರು ಅರ್ಥವಾಗ್ತಿಲ್ಲ, ಮನೆ ಮುಂದೆ ಬಾವಿ ಇದೆ, ಮತ್ತೆ ನೀರಿನ ಬರ ಅಂತ ಇದ್ದಾರೆ, ಇವರು ಎಲ್ಲರೂ ವ್ಯತಿರೇಕವಾಗಿ ಮಾಡ್ತಾ ಇದ್ದಾರೆ, ಇದು ಒಳ್ಳೆ ಹುಚ್ಚು ಫ್ಯಾಮಿಲಿ ಆಗಿದೆ ಎಂದು ಅಂಜಲಿ ಅಂದ್ಕೋತಾಳೆ. ಇನ್ನು ಆ ದಿನ ರಾತ್ರಿ ಮತ್ತೆ ಮಳೆ ಶುರುವಾಗಿದ್ದರಿಂದ ಮನೆಯಲ್ಲಿರುವವರೆಲ್ಲರೂ ಊಟ ಮಾಡಿ ಅಲ್ಲೇ ಮಲ್ಕೋತಾರೆ.
ಮಳೆ ಹನಿಗಳು ಮತ್ತೆ ಬೀಳ್ತಾ ಇರುತ್ತೆ. ಅವರವರ ಪಾಡಿಗೆ ಅವರು ನಿದ್ರೆ ಹೋಗ್ತಾ ಇರ್ತಾರೆ. ಅಂಜಲಿ ನಿದ್ರೆ ಹೋಗದೆ ಎಚ್ಚೆತ್ತುಕೊಂಡು ಬಕೆಟ್ ಇಂದ ನೀರನ್ನು ಹಿಡ್ಕೊಂಡು ಅದನ್ನ ಹೊರಗೆ ಬಿಸಾಕ್ತಾ ಇರ್ತಾಳೆ. ಇದೇನ್ ಕರ್ಮ ಅಪ್ಪ ದೇವ್ರೇ, ನಾನು ಹೊಸ ಸೊಸೆಯಾಗಿ ಮನೆಗೆ ಬಂದಿದ್ದು ಇವರೆಲ್ಲರನ್ನು ಪ್ರಶಾಂತವಾಗಿ ನಿದ್ರೆ ಹೋಗೋದಕ್ಕೆ ಅಂತ ಕಾಣಿಸುತ್ತೆ. ಬೆಳಗ್ಗಿನ ಮೇಲಕ್ಕೆ ಹತ್ತಿ ಏನೋ ಒಂದು ರಿಪೇರಿ ಮಾಡಿ ಕೆಳಗ್ ಬರ್ಬೋದಲ್ಲ, ಹೀಗೆ ರಾತ್ರಿ ಎಲ್ಲ ನಾನು ಕಷ್ಟಪಡಬೇಕಾದ ಅಗತ್ಯವಿರಲ್ಲ. ಎಲ್ರು ಗೊರಕೆ ಹುಡುಕ್ತಾ ಹೇಗೆ ನಿದ್ರೆ ಮಾಡ್ತಾ ಇದ್ದಾರೋ ಎಂದು ಅಂದುಕೊಳ್ಳುತ್ತಲೇ ಪಾಪ ಆ ದಿನ ಕೂಡ ರಾತ್ರಿ ಎಲ್ಲವೂ ಎಚ್ಚೆತ್ತುಕೊಂಡು ನೀರನ್ನೆಲ್ಲನೂ ಹಿಡಿದು ಹೊರಗೆ ಬಿಸಾಕ್ತಾ ಇರ್ತಾಳೆ. ಆ ದಿನ ಕೂಡ ಕಳೆದು ಹೋಗುತ್ತೆ. ಮಾರನೇ ದಿನ ಎಲ್ರೂ ನಿದ್ರೆಯಿಂದ ಏಳುವ ಸಮಯಕ್ಕೆ ಆಕೆ ನಿದ್ರೆ ಹೋಗದೆ ಕೆಲಸ ಮಾಡ್ತಾ ಇದ್ರೆ ಮತ್ತೆ ಎಲ್ರೂ ಏನೇನೋ ಮಾತಾಡ್ತಾ ಇರ್ತಾರೆ. ಅದನ್ನು ತಡೆಯಲಾರದೆ ಅಂಜಲಿ ಗಂಡ ಅರುಣ್ ಜೊತೆ ಹೀಗಂತಾಳೆ, ಏನು ಅಂದ್ರೆ ಎಲ್ರೂ ಅವರ ಪಾಡಿಗೆ ಅವರು ಮಲಗಿದ್ದೀರಾ, ಮೇಲಿಂದ ನೀರ್ ಬೀಳ್ತಾ ಇತ್ತು, ಅದ್ರ ಬಗ್ಗೆ ನಿಜಕ್ಕೂ ಯಾರು ಹಚ್ಕೋತಾನೆ ಇಲ್ಲ. ನಾನೇ ರಾತ್ರಿ ಎಲ್ಲವೂ ಎಚ್ಚೆತ್ಕೊಂಡು ನೀರನ್ನ ಹಿಡಿದು ಹೊರಗ್ ಬಿಸಾಕ್ದೆ. ಆ ಮಾತನ್ನು ಕೇಳಿ ಎಲ್ರೂ ಸಂತೋಷ ಪಡುತ್ತಾ, ಬಹಳ ದೊಡ್ಡ ಕೆಲಸ ಮಾಡ್ದೆ ಅಮ್ಮ, ಇಷ್ಟಕ್ಕೂ ಚಿಕ್ಕ ಸೊಸೆ ಆದ್ರೂ ನೀನು ನಮ್ಮೆಲ್ಲರನ್ನು ಕಣ್ಣ ತುಂಬಾ ನಿದ್ರೆ ಹೋಗುವ ಹಾಗೆ ಮಾಡೋದಕ್ಕಾಗಿ ನಿನ್ನಿದ್ರೆನ ಬಿಟ್ಟು ಕಷ್ಟಪಡ್ತಾ ಇದೀಯಾ. ಇಂಥ ಹುಡುಗಿ ನನ್ನ ವಾರಗಿತ್ತಿಯಾಗಿ ಬಂದಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ. ಹೌದು ಅಂಜಲಿ, ನಾನ್ ನಿಜಕ್ಕೂ ಊಹಿಸ್ಲಿಲ್ಲ ನೀನ್ ಇಷ್ಟು ಒಳ್ಳೆಯವಳು ಅಂತ. ನಿಮ್ಮೂರನ್ನು ನೋಡ್ತಾ ಇದ್ರೆ ನಂಗೆ ಬಹಳ ಸಂತೋಷವಾಗ್ತಿದೆ ಅಮ್ಮ, ನೀವು ಯಾವಾಗ್ಲೂ ಹೀಗೆ ಕಲಿತು ಬೆರೆತು ಇರ್ಬೇಕು ಎಂದು ಶಾರದ ಕೂಡ ಅನ್ನುತ್ತಾಳೆ. ಇನ್ನು ಎಲ್ಲರೂ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅಂಜಲಿ ತನ್ನ ಮನಸ್ಸಿನಲ್ಲಿ, ಹೋ ದೇವ್ರೇ, ಇವ್ರೇನು ಹೀಗಿದ್ದಾರೆ, ಆ ಚಾವಣಿ ಸರಿ ಮಾಡ್ಬೋದಲ್ಲ, ಮತ್ತೆ ಮಳೆ ಬಂದ್ರೆ ಇನ್ನು ಜಾಗರಣೆ ತಪ್ಪಲ್ಲ ಎಂದು ಅಂದುಕೊಂಡು ಕೋಪದಿಂದ ಗಂಡ ಅರುಣ್ನನ್ನ ಬೈತಾಳೆ. ಮತ್ತೆ ವಿಷಯ ನಂಗೆ ಹೇಳಿದ್ರೆ ಅಲ್ವಾ ಅರ್ಥವಾಗೋದು, ಮೇಲ್ಛಾವಣಿ ಒಡೆದೋಗಿದೆ, ಅದನ್ನ ರಿಪೇರಿ ಮಾಡು ಅಂತ. ಓಹೋ, ಈಗ ನಂಗೆ ಅರ್ಥವಾಯ್ತು, ಈ ಮಣ್ಣಿನ ಬುರುಡೆಗೆ ಇದ್ದದ್ದನ್ನ ಇದ್ದಾಗೆ ಹೇಳ್ಬೇಕು, ಇಲ್ಲ ಅಂದ್ರೆ ಇವರು ಅವರವ್ರಿಗೆ ತಕ್ಕ ಹಾಗೆ ಊಹಿಸ್ಕೊತಾರೆ ಎಂದು ತನ್ನ ಮನಸ್ಸಿನಲ್ಲಿ ಅಂದುಕೊಂಡು ತನ್ನ ಗಂಡನ ಹತ್ತಿರ ಬೇಗ ಆ ಕೆಲಸ ಮಾಡಿ ಅಂತ ಹೇಳ್ತಾಳೆ. ಅರುಣ್ ಮನೆಯಲ್ಲಿರುವವರೆಲ್ಲರ ಹತ್ತಿರ ಆ ವಿಷಯವನ್ನೇ ಮಾತನಾಡುತ್ತಾನೆ. ಅವರೆಲ್ಲರೂ ಕೂಡ ಅವರ ನಿರ್ಣಯವನ್ನು ಹೇಳುತ್ತಾರೆ. ಆಗ ಅಂಜಲಿ ತನ್ನ ಮನಸ್ಸಿನಲ್ಲಿ, ಹಬ್ಬಬ್ಬಬ್ಬ, ಎಷ್ಟು ಒಳ್ಳೆ ಕುಟುಂಬನೋ, ಯಾವ ನಿರ್ಣಯವಾದ್ರೂ ಎಲ್ಲರೂ ಸೇರಿ ತಗೋತಾರೆ, ಇವ್ರ ನಿರ್ಣಯಕ್ಕೊಂದಿಷ್ಟು ಬೆಂಕಿ ಹಾಕ, ಇವ್ರೆಂತ ಮನುಷ್ಯರೋ ಅರ್ಥವಾಗ್ತಿಲ್ಲ. ಆದ್ರೂ ಕುಟುಂಬದಲ್ಲಿ ಒಬ್ರೋ ಒಬ್ರು ವಿಚಿತ್ರವಾಗಿರ್ತಾರೆ ಹೊರತು ಈ ಕುಟುಂಬವೆಲ್ಲವೂ ವಿಚಿತ್ರವಾಗಿದೆಯೇ. ಸ್ವಲ್ಪ ತಡವಾದ್ರೂ ಒಳ್ಳೆ ಕುಟುಂಬಕ್ಕೆ ಸೊಸೆಯಾಗಿ ಬಂದೆ, ದೇವ್ರೇ ಮುಂದೆ ಮುಂದೆ ಏನ್ ನೋಡ್ಬೇಕೋ ಏನೋ ಎಂದು ಅಂದುಕೊಳ್ಳುತ್ತಾಳೆ. ನಂತರ ಅದಕ್ಕೆ ರಿಪೇರಿ ಮಾಡುತ್ತಾರೆ. ರಿಪೇರಿ ಮಾಡುವುದಾದ ನಂತರ ಎಲ್ಲರೂ ಕೂಡ ಅಂಜಲಿಯನ್ನ ಹುಡುಕ್ತಾ ಇರ್ತಾರೆ. ಅಂಜಲಿ, ನೀನು ಬಹಳ ಬುದ್ಧಿವಂತ ಹುಡುಗಿ, ಮನೆಯ ಜವಾಬ್ದಾರಿಯೆಲ್ಲ ನೀನೇ ನೋಡ್ಕೊತಾ ಇದೀಯಾ, ಹೀಗೆ ಇರು ಎಂದು ಎಲ್ಲರೂ ಅವಳನ್ನು ಹೊಗಳ್ತಾ ಇರ್ತಾರೆ. ಅಂಜಲಿಗೆ ಪಾಪ ನಗಬೇಕೋ ಅಳ್ಬೇಕೋ ಅರ್ಥವಾಗದೆ ಹಾಗೆ ಎದ್ದು ಬಿಡ್ತಾಳೆ. ಆ ದಿನ ಕಳೆದು ಹೋದ ನಂತರ ಆ ಮಾರನೇ ದಿನ ಅತ್ತೆ ಎಲ್ಲರನ್ನೂ ಕರೆಯುತ್ತಾಳೆ. ಎಲ್ರೂ ಅಲ್ಲಿಗೆ ಬರ್ತಾರೆ. ನೋಡಿ, ಈ ದಿನದಿಂದ ಮನೆಯ ಜವಾಬ್ದಾರಿ ಎಲ್ಲ ಅಂಜಲಿ ನೋಡ್ಕೋತಾಳೆ. ಯಾಕೆ ಅಂದ್ರೆ ಅಂಜಲಿ ಎಲ್ರಿಗಿಂತ ಬುದ್ಧಿವಂತ ಹುಡುಗಿ, ಚಿಕ್ಕ ಸೊಸೆ ಆದ್ರೂ ಬಹಳ ಉನ್ನತವಾಗಿ ಆಲೋಚಿಸ್ತಾಳೆ. ಆದ್ರಿಂದ ಅವಳಿಗೆ ಬೀಗದ್ಕಿ ಕೊಡ್ತಾ ಇದ್ದೀನಿ, ಇನ್ನು ನಿಮ್ಗೆ ಯಾವ ಅಗತ್ಯವಿದ್ರು ಅಂಜಲಿನೇ ಕೇಳ್ಬೇಕು ಎಂದು ಅತ್ತೆ ಬೀಗದ್ಕಿ ಕೊಡ್ತಾಳೆ. ಅಂಜಲಿ ಅದನ್ನು ತೆಗೆದುಕೊಂಡು, ನಿಜವಾಗಿಯೂ ಈ ಮನೆ ಜವಾಬ್ದಾರಿ ನಾನೇ ತಗೋತೀನಿ, ಇಲ್ಲ ಅಂದ್ರೆ ನಿಮ್ಮ ಬುದ್ಧಿವಂತಿಕೆಗೆ ನಾನು ಬಲಿಯಾಗಿ ಹೋಗ್ತೀನಿ. ನಿಜಕ್ಕೂ ಈ ಮನೆಯಲ್ಲಿ ಗಂಡಸರು ನಿರ್ಣಯ ತಗೊಳ್ಳುವ ಅಧಿಕಾರ ಕೂಡ ಇಲ್ವಾ? ನೀನು ಮಾತಾಡ್ತಾನೆ ಇಲ್ಲ. ಆಗಲೇ ಮಾವ ಪ್ರಸಾದ್, ಮನೆಯ ಜವಾಬ್ದಾರಿ ಎಲ್ಲ ನಿಮ್ಮ ಅತ್ತೆ ನೋಡ್ಕೋತಾರಮ್ಮ, ಇನ್ನು ನಾವೇನ್ ಮಾತಾಡ್ತೀವಿ ಅಷ್ಟೇ ಅಲ್ವಾ? ಅಂಜಲಿ, ಮನೆ ಯಜಮಾನಿಕೆ ಒಬ್ರು ತಗೊಂಡ್ಮೇಲೆ ಮನೆ ಜವಾಬ್ದಾರಿ ಕೂಡ ಅವರೇ ತಗೊಳ್ಳೋದು ಒಳ್ಳೇದಲ್ವಾ? ಹೌದು, ಆ ಉದ್ದೇಶದಿಂದಲೇ ನಾವು ಒಂದು ಮಾತು ಕೂಡ ಮಾತಾಡಲ್ಲ, ಯಾರು ಏನ್ ಹೇಳಿದ್ರೆ ಅದೇ ಮಾಡ್ತೀವಿ. ಹೌದು, ಅಷ್ಟೇ ಅಲ್ವಾ ಎಂದು ಎಲ್ಲರೂ ಅನ್ನುತ್ತಾರೆ. ಇನ್ನು ಅಂಜಲಿ ಅವರ ಮಾತನ್ನು ಕೇಳಿ, ಇಷ್ಟು ವರ್ಷಕ್ಕೆ ಮನೆಯಲ್ಲಿರುವ ಗಂಡಸರೆಲ್ಲ ಚೆನ್ನಾಗಿ ಮಾತಾಡಿದ್ರ, ನೀವೆಲ್ಲರೂ ಸೇರಿ ನಿರ್ಣಯ ತಗೋತಾ ಇದ್ದೀರಾ, ಚೆನ್ನಾಗೇ ಇದೆ. ಆದ್ರೆ ಯಾವ್ದು ಯಾವಾಗ ಅಗತ್ಯ ಅದು ಮಾತ್ರ ಸರಿಯಾಗಿ ಮಾಡ್ತಾ ಇಲ್ಲ, ಇನ್ಮೇಲಿಂದ ನಾನು ಮಾಡಿಸ್ತೀನಿ ಎಂದು ಅಂಜಲಿ ಅಂದಿದ್ದರಿಂದ ಅವರೆಲ್ಲರೂ ಸರಿ ಎನ್ನುತ್ತಾರೆ. ಇನ್ನು ಆ ಮಾರನೇ ದಿನದಿಂದ ಅಂಜಲಿ ಮನೆಯಲ್ಲಿರುವ ಪರಿಸ್ಥಿತಿಯನ್ನೆಲ್ಲ ಬದಲಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಸೌದೆ ಇರುವ ಸಮಯದಲ್ಲಿ ಹೆಚ್ಚಾಗಿ ಗ್ಯಾಸ್ ಅನ್ನು ವೃಥಾ ಮಾಡದೆ ಸೌದೆ ಒಲೆ ಮೇಲೆ ಅಡಿಗೆ ಮಾಡಿಸೋದು, ಸ್ನಾನ ಮಾಡೋದಕ್ಕೆ ಮನೆಯೊಳಗೆ ಬಾತ್ರೂಮ್ ಕಟ್ಸೋದು, ಮನೆಯಲ್ಲಿರುವ ಜಾಗವನ್ನು ನಾಲ್ಕು ವಿಭಾಗವನ್ನಾಗಿ ಮಾಡಿ ಅವರವರ ಪಾಡಿಗೆ ಅವರು ಸಂತೋಷವಾಗಿ ಇರುವ ಹಾಗೆ ಅವರ ರೂಮನ್ನು ಅವರು ಪ್ರತ್ಯೇಕವಾಗಿ ನಿರ್ಮಿಸುವುದನ್ನು ಮಾಡಿ ಆ ಮನೆಯಲ್ಲಿ ಬಹಳ ಬದಲಾವಣೆ ತಕೊಂಡು ಬರ್ತಾಳೆ ಅಂಜಲಿ. ಅದನ್ನು ನೋಡಿ ಅವರು ಹೊಸ ಸೊಸೆ ಶಬಾಷ್ ಅನ್ನುತ್ತಾ ಮೆಚ್ಚಿಕೋತಾರೆ. ಅವರಲ್ಲಿ ಕೂಡ ಚೈತೆಯನ್ನು ತುಂಬಬೇಕು ಎಂದು ಅಂಜಲಿ ಪ್ರಯತ್ನಿಸುತ್ತಾಳೆ. ಕೂಡು ಕುಟುಂಬದಲ್ಲಿ ಕಲಿತು ಬೆರೆತು ಇರುತ್ತಲೇ ಅವರಲ್ಲಿ ಚೈತನ್ಯವನ್ನು ತುಂಬುವ ಪ್ರಯತ್ನ ಮಾಡ್ತಾ ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾಳೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Anamika ದಿಗಿಲಿನಿಂದ ಕೂತಿರುತ್ತಾಳೆ. ಅಲ್ಲಿಗೆ ಅವಳ ಮಕ್ಕಳು ಮೂವರು ಬರುತ್ತಾರೆ. ಅಮ್ಮ, ನಮ್ಗೆ ಹಸಿವಾಗ್ತಾ ಇದೆ, ತಿನ್ನೋದಕ್ಕೆ ಏನಾದ್ರೂ ಕೊಡಮ್ಮ. ನಿಮ್ಗೆ ಕೊಡೋದಕ್ಕೆ ನನ್ನ ಹತ್ರ ಏನೂ ಇಲ್ಲ, ನೀವು ಈ ದಿನ ಕೂಡ ಹಸಿವಿನಿಂದ ಇರ್ಲೇಬೇಕು. ಅಮ್ಮ, ಅಪ್ಪ ಊಟ ತಗೊಂಬರಕ್ಕೆ ಹೋಗಿದ್ದಾರೆ ಅಂತ ಹೇಳ್ದಿಯಲ್ಲ, ಅಪ್ಪ ಅಂತೂ ಇನ್ನೂ ಬರಲ್ವಾ? ಅವರು ಬರೋರಾಗಿದ್ರೆ ಯಾವಾಗ್ಲೂ ಬರ್ತಾ ಇದ್ರಲ್ವಾ, ಬರ್ಲಿಲ್ಲ ಅಂದ್ರೆ ಆ ಸ್ವಲ್ಪ ದುಡ್ಡನ್ನು ಕೂಡ ಖರ್ಚು ಮಾಡಿದ ಹಾಗಿದೆ ಎಂದು ದುಃಖದಿಂದ ಹೇಳುತ್ತಾ ಇರುವಾಗ ಇಷ್ಟರಲ್ಲಿಯೇ ರಮೇಶ್ ಅಲ್ಲಿಗೆ ಬರುತ್ತಾನೆ. ರಮೇಶ್ನನ್ನು ನೋಡಿ ಮಕ್ಕಳು ಬಹಳ ಸಂತೋಷದಿಂದ ಅವನ ಹತ್ರಕ್ಕೆ ಓಡ್ಕೊಂಡು ಬರ್ತಾರೆ. ಅಪ್ಪ, ನನ್ಗೆ ಹಸುವೆ ಆಗ್ತಾ ಇದೆ, ತಿನ್ನೋದಕ್ಕೆ ಏನ್ ತಗೊಂಬಂದಿದ್ಯಾ ಎಂದು ಕೇಳುತ್ತಾರೆ. ಅವನು ಏನು ಮಾತನಾಡದೇ ಇರುತ್ತಾನೆ. ಏನ್ ಮಾಡಿದ್ರಿ ಆ ದುಡ್ಡನ್ನ? ಮತ್ತೆ ಜೂಜಾಡದ್ರಾ? ನಿಜಕ್ಕೂ ದುಡ್ಡು ನಮ್ ಕೈಗೆ ಬಂದಿದೆ ಹೊರತು ಎಲ್ಲ ದುಡ್ಡು ಮತ್ತೆ ಇಟ್ಟು ಹೊತ್ತಿಗೆ ಎಲ್ಲ ಹೊರಟೋಯ್ತು. ಆ ಮಾತನ್ನು ಕೇಳುತ್ತಲೇ Anamika ಬಹಳ ಕೋಪದಿಂದ, ಮಕ್ಕಳು ಹಸುವೆ ಹಸುವೆ ಅಂತ ಇದ್ದಾರೆ, ಆ ಮಕ್ಕಳ ಹಸುವೆ ಬಗ್ಗೆ ಒಂದು ಸಲವಾದ್ರೂ ಆಲೋಚಿಸಿದಿರ ನೀವು? ನೀವೇನಾದ್ರೂ ಆಲೋಚಿಸಿದ್ರೆ ನಾವು ಹೀಗೆ ಇರ್ತಾನೆ ಇರ್ಲಿಲ್ಲ ಅಲ್ವಾ ಎಂದು ಅಳುತ್ತಾ ದುಃಖದಿಂದ ಹೊರಗೆ ಹೋಗುತ್ತಾಳೆ. ಅವನು ಎಲ್ಲಿಗೆ ಹೋಗುತ್ತೀಯ ಅಂತ ಕೇಳ್ತಾನೆ. ಬೇಡ್ಕೊಂಡಾದ್ರೂ ನನ್ ಮಕ್ಕಳ ಹಸಿವನ್ನ ತೀರ್ಸೋಣ ಅಂತಲ್ವಾ ಹೋಗ್ತಾ ಇದ್ದೀನಿ, ತಾಯಿಯಾಗಿ ಅದು ನನ್ ಜವಾಬ್ದಾರಿ, ತಂದೆಯಾಗಿ ನೀವು ಸೋತ್ ಹೋಗಿದ್ದೀರಾ ಎಂದು ಅಳುತ್ತಾ ಮಳೆಯಲ್ಲಿ ನೆನೆಯುತ್ತಾ ಭಿಕ್ಷೆ ಬೇಡುತ್ತಾ ಇರ್ತಾಳೆ Anamika. ಕೆಲವರು ಅವಳನ್ನು ನೋಡಿ ಕರುಣೆಯಿಂದ ಸ್ವಲ್ಪ ದುಡ್ಡು ಕೊಡುತ್ತಾರೆ. Anamika ದುಡ್ಡಿನಿಂದ ಮಕ್ಕಳಿಗೆ ತಿನ್ನೋದಕ್ಕೆ ತಗೊಂಡು ಹೋಗ್ತಾ ಇರ್ತಾಳೆ. ಮಕ್ಕಳು ಅದನ್ನು ಸಂತೋಷದಿಂದ ತಿನ್ನುತ್ತಾರೆ.
ನನ್ನನ್ನು ಕ್ಷಮಿಸು Anamika, ನಾನು ಎಷ್ಟು ಪ್ರಯತ್ನ ಮಾಡ್ತಾ ಇದ್ರು ನಾನು ಆ ದ್ಯೂತನ ಬಿಡಕ್ಕಾಗ್ತಾ ಇಲ್ಲ. ನೀವು ಅದನ್ನ ಬಿಡದೇ ಇದ್ರೆ ನಮ್ಮನ್ನೇ ಬಿಟ್ಟು ಹೊರಟೋಗಿ, ನಮ್ಮ ಬದುಕನ್ನೇನೋ ನಾವು ಬದುಕೋತೀವಿ. ಮನೆಯಿಂದ ನಿಮ್ಮಮ್ಮ ನಮ್ಮನ್ನ ಹೊರಗೆ ಕಳಿಸಿದಿನ ನಿಮ್ಮಮ್ಮ ಒಂದು ಮಾತಂದ್ರಲ್ಲ, ಅದನ್ನೇ ನೀವು ನಿಜ ಮಾಡ್ತಾ ಇದ್ದೀರಾ. ರಮೇಶ್ ಆಗ ಒಂದು ನಿಮಿಷ ಕಾಲ ಅವರ ಅಮ್ಮ ಹೇಳಿದ ಮಾತನ್ನು ನೆನಪಿಗೆ ತರುತ್ತಾನೆ. ನೀನು ಮನೆಯಿಂದ ಹೊರಟು ಹೋಗ್ತಾ ಇದೀಯಾ, ನೀನು ನಿನ್ ಮಕ್ಕಳು ರೋಡ್ ಮೇಲೆ ಭಿಕ್ಷೆ ಬೇಡ್ತೀರಾ, ನಿನ್ಗೇನಾದ್ರೂ ಇದೇ ಬುದ್ಧಿಯಿಂದ ಇದ್ದೆ ಅಂದ್ರೆ ನಿನ್ನ ಜೂಜನ್ನು ಬಿಡದೇ ಇದ್ರೆ ನೀನು ಒಳ್ಳೇದಾಗಲ್ಲ ಎಂದು ಬೈಯುತ್ತಾಳೆ. ಆ ಮಾತು ನೆನಪಿಗೆ ಬಂದು ರಮೇಶ್ ದುಃಖ ಪಡುತ್ತಾನೆ. Anamika ಏನು ಮಾತನಾಡದೆ ಒಳಗಡೆಗೆ ಹೊರಟು ಹೋಗುತ್ತಾಳೆ. Anamika ದಿಗಿಲಿನಿಂದ ಕುಳಿತಿದ್ದರೆ ಮಕ್ಕಳು ಅನಾಮಿಕಳ ಹತ್ರ ಬರ್ತಾರೆ. ಅಮ್ಮ ತಗೋಮ್ಮ, ನೀನು ಕೂಡ ಹಸುವಿಂದನೇ ಇದ್ದೇ ಇಲ್ಲ, ತಿನ್ನಮ್ಮ ಎಂದು ಅದನ್ನು ಕೊಡುತ್ತಾರೆ. ಮಕ್ಕಳಲ್ಲಿರುವ ಪ್ರೇಮವನ್ನು ನೋಡಿ ಆಕೆ ಅವರನ್ನು ಅಪ್ಪಿಕೊಂಡು ಅಳುತ್ತಾಳೆ. ಅದೆಲ್ಲ ನೋಡಿದ ರಮೇಶ್ ಬಹಳ ದುಃಖದಿಂದ ಮಳೆಯಲ್ಲಿ ತನ್ನ ತಾಯಿ ಹತ್ರಕ್ಕೆ ಹೊರಡುತ್ತಾನೆ. ಅಲ್ಲಿಗೆ ಹೋಗುವ ಸಮಯಕ್ಕೆ ಶಾರದಾ ತನ್ನ ಗಂಡ ಪ್ರಸಾದ್ ಇಬ್ಬರು ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ತರತರದ ಅಡಿಗೆಯಿಂದ ಔತಣ ಮಾಡ್ಕೋತಾ ಇರ್ತಾರೆ. ಕಾಂತಮ್ಮ ಅವ್ರಿಗೆ ಬಡಿಸುತ್ತಾ ಇರ್ತಾಳೆ. ಅದೆಲ್ಲ ನೋಡ್ತಾ ಇರುವ ರಮೇಶ್ ಬಹಳ ಕೋಪದಿಂದ, ಅಮ್ಮ ತುಂಬಾ ತಿನ್ನಿಯಮ್ಮ, ನಾನು ಮಾಡಿದ ತಪ್ಪಿಗೆ ನನ್ನ ಹೆಂಡತಿ ಮಕ್ಕಳಿಗೆ ಶಿಕ್ಷೆ ಕೊಡೋದು ಸರಿಯಲ್ಲ. Anamika ಮಳೆಯಲ್ಲಿ ಬೇಡ್ಕೊಂಡು ಮತ್ತೆ ದುಡ್ಡು ತಂದು ಮಕ್ಕಳ ಹಸಿವೆ ತೀರಿಸ್ತಾ ಇದ್ದಾಳೆ. ನನ್ ಮೇಲೆ ಅಲ್ದಿದ್ರು ಮಕ್ಕಳ ಮೇಲಾದ್ರೂ ಸ್ವಲ್ಪ ಕರುಣೆ ತೋರಿಸಿ ಎಂದು ದುಃಖ ಪಡುತ್ತಾನೆ. ನೀನು ಮಾಡಿದ ಕೆಲ್ಸಕ್ಕೆ ಅವರಿಗೆ ಶಿಕ್ಷೆ ಬೀಳ್ತಾ ಇದೆ ಅಂದ್ರೆ ನೀನು ಮಾಡಿದ ಕೆಲ್ಸಕ್ಕೆ ನನ್ನ ಮರ್ಯಾದೆ ಕೂಡ ಹೋದ ಹಾಗೆ ಅಲ್ವಾ? ಕೆಲ್ಸ ಬಿಟ್ಟು ಜೂಜಿಗೆ ಬಿದ್ದೆ. ತಾಯಿ ತಂದೆ ಮಕ್ಕಳು ಹೆಂಡತಿ ಅಂತ ಯಾರ ಬಗ್ಗೆಯೂ ಆಲೋಚಿಸದೆ ಇಷ್ಟ ಬಂದ ಹಾಗೆ ಹೊರಗೆ ತಿರುಗುತ್ತಾ ನಡೀತಾ ಇದೆಯಲ್ಲ. ನಿನ್ ಹೆಂಡತಿ ಕೂಡ ನಿನಗೆ ಸಪೋರ್ಟ್ ಆಗಿ ಮಾತಾಡಿದ್ಲಲ್ಲ, ಅದಕ್ಕೆ ಅನುಭವಿಸ್ತಾ ಇದ್ದಾಳೆ. ಕಟ್ಟಿಕೊಂಡ ಪಾಪಕ್ಕೆ ಅವಳು ಹಾಗೆ ಮಾತಾಡಿದ್ಲಮ್ಮ, ಕನಿಷ್ಠ ಅವಳ ಮೇಲೆ ಅಲ್ದಿದ್ರು ಆ ಮಕ್ಕಳ ಮೇಲಾದ್ರೂ ದಯೆ ತೋರಿಸಿ ಅಮ್ಮ ಎಂದು ದುಃಖ ಪಡುತ್ತಾನೆ ರಮೇಶ್. ಆ ಮಾತಿಗೆ ಕಾಂತಮ್ಮ ಕೂಡ ದುಃಖ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದ ಮಾತ್ರ ಕೋಪದಿಂದ, ಮರ್ಯಾದೆಯಿಂದ ನೀನ್ ಇಲ್ಲಿಂದ ಹೊರಟೋಗು, ಯಾವಾಗ ನೀನು ನಿನ್ನ ಜೂಜನ್ನು ಬಿಟ್ಟು ಬಿಡ್ತೀಯೋ ಆಗ್ಲೇ ಇಲ್ಲಿಗ್ ಬಾ. ಈ ಕ್ಷಣವೇ ಆ ಜೂಜನ್ನು ಬಿಡ್ತೀನಮ್ಮ, ನನ್ನ ಮಕ್ಕಳ ಹಸಿವೆಯನ್ನು ತೀರ್ಸಮ್ಮ. ನೀನು ನೀನಾಗಿ ಹೇಳೋದಲ್ಲ, ಅದು ನಂಗೆ ಕಾಣಿಸ್ಬೇಕು. ಇನ್ನು ನೀನೇನು ಮಾತಾಡದೆ ಹೊರಟೋಗು ಎಂದು ಗಟ್ಟಿಯಾಗಿ ಅರಚುತ್ತಾಳೆ ಶಾರದಾ. ರಮೇಶ್ ಬಹಳ ದುಃಖದಿಂದ ಏನು ಮಾಡಲಾಗದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅರೇ, ನಿನಗ್ ಸ್ವಲ್ಪ ಆದ್ರೂ ಮಾನವತ್ವ ಇಲ್ವೇ? ಮಕ್ಕಳ ಬಗ್ಗೆ ಆದ್ರೂ ಒಂದು ಸಲ ಆಲೋಚಿಸಲ್ವಾ? ಮಕ್ಕಳು ಹಸುವೆಯಿಂದ ಇದ್ದಾರೆ ಅಂದ್ರೆ ಅವ್ರ ಬಗ್ಗೆ ಆಲೋಚಿಸು ಶಾರದಾ. ಅದೆಲ್ಲ ನಿಮಗೆ ಅನಗತ್ಯ, ಬಾಯಿ ಮುಚ್ಕೊಂಡು ತಿನ್ನಿ. ನನ್ನ ಹಸುವೆ ಸತ್ತೋಯ್ತು ಬಿಡು ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ ಪ್ರಸಾದ್. ಇಷ್ಟರಲ್ಲಿ ಕಾಂತಮ್ಮ ಯಾರಿಗೂ ತಿಳಿದ ಹಾಗೆ ಅಲ್ಲಿರುವ ಆಹಾರ ಪದಾರ್ಥಗಳನ್ನೆಲ್ಲ ಒಂದು ಡಬ್ಬದಲ್ಲಿ ಹಾಕಿ ಮನೆ ಹಿಂದಿನಿಂದ ರಮೇಶನ ಹತ್ರಕ್ಕೆ ಹೋಗಿ ಆ ಡಬ್ಬವನ್ನು ಕೊಟ್ಟು ಹೀಗಂತಾಳೆ, ಬಾಬು ಮಕ್ಕಳ ಹಸುವೆ ತೀರ್ಸಪ್ಪ, ಇಲ್ಲ ಅನ್ಬೇಡ, ತಗೊಂಡ್ ಹೋಗು ಎಂದು ಅದನ್ನ ಕೈಯಲ್ಲಿಡುತ್ತಾಳೆ. ಅವನು ಬಹಳ ಸಂತೋಷದಿಂದ ಆಕೆಗೆ ಕೃತಜ್ಞತೆ ಹೇಳಿ ಅಲ್ಲಿಂದ ಮನೆಗೆ ಹೊರಡುತ್ತಾನೆ.
ಮಕ್ಕಳೇ, ನಿಮ್ಗಾಗಿ ಊಟ ತಂದಿದ್ದೀನಿ, ಬನ್ನಿ. ಸ್ವಲ್ಪವೇ ಸ್ವಲ್ಪ ನೀವೆಲ್ಲರೂ ತಿಂದಿದ್ದೀರಲ್ಲ, ಹೊಟ್ಟೆ ತುಂಬಾ ಊಟ ಮಾಡುವಂತೆ ಬನ್ನಿ ಎಂದು ಕರೆಯುತ್ತಾನೆ. ಮಕ್ಕಳು ಅಲ್ಲಿಗೆ ಹೋಗುತ್ತಾರೆ. Anamika ಹಾಗೆ ನೋಡುತ್ತಾ ಇರುತ್ತಾಳೆ. Anamika ಬಾ, ನಾವಿಬ್ಬರು ಸೇರಿ ಊಟ ಮಾಡೋಣ. ಈ ಕ್ಷಣದಿಂದ ನಾನು ದ್ಯೂತವನ್ನು ಬಿಡ್ತಾ ಇದ್ದೀನಿ Anamika, ಇಬ್ಬರು ಸೇರಿ ಊಟ ಮಾಡೋಣ. ನಿಮ್ಮ ಅಮ್ಮನವರು ನಮಗಾಗಿ ಊಟ ಕಳಿಸಿದ್ದಾರೆ. ನೀವು ಇಲ್ಲಿಗೆ ಬರುವ ಒಂದು ನಿಮಿಷದ ಹಿಂದೆ ಡ್ರೈವರ್ ರಂಗಯ್ಯ ಬಂದು ಊಟ ತಂದ್ಕೊಟ್ಟಿದ್ದಾನೆ ಎಂದು ಅನ್ನುತ್ತಾಳೆ. ಆ ಮಾತನ್ನು ಕೇಳಿ ರಮೇಶ್ ಆಶ್ಚರ್ಯ ಹೋಗುತ್ತಾನೆ. ಇದು ನನಗೆ ಕಾಂತಮ್ಮ ಕೊಟ್ಲು ಎಂದು ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ. ನಿಮ್ಮ ಅಮ್ಮನವರು ಮೇಲಕ್ಕೆ ಕೋಪದಿಂದ ಮಾತಾಡಿದ್ರು ಮಕ್ಕಳ ವಿಷಯದಲ್ಲಿ ಹಾಗಿಲ್ಲ ಬಿಡಿ, ಸ್ವಲ್ಪ ದುಡ್ಡು ಕೊಟ್ಟು ಕಳ್ಸಿದ್ದಾರೆ. ಈಗಲಾದ್ರೂ ನಿಮ್ಮ ಬುದ್ಧಿಯನ್ನ ಬದಲಾಯಿಸಿ, ಆಗ ನಾವು ಸಂತೋಷವಾಗಿ ಎಲ್ಲರ ಜೊತೆ ಇರಬಹುದು ಎಂದು ಹೇಳಿದ್ದರಿಂದ ರಮೇಶ್ ಸರಿ ಅನ್ನುತ್ತಾನೆ. ಇನ್ನು ಎಲ್ಲರೂ ಸೇರಿ ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಆ ಮಾರನೇ ದಿನದಿಂದ ರಮೇಶ್ Anamika ಇಬ್ಬರು ಕಷ್ಟಪಟ್ಟು ಕೆಲಸ ಮಾಡಿಕೊಳ್ಳುತ್ತಾ ಬಂದ ದುಡ್ಡಿನಿಂದ ಕುಟುಂಬವನ್ನು ಪೋಷಿಸುತ್ತಾ ಇರುತ್ತಾರೆ. ಹಾಗೆ ಮೂರು ತಿಂಗಳು ಕಳೆಯುತ್ತದೆ. ಮೂರು ತಿಂಗಳ ನಂತರ ಡ್ರೈವರ್ ರಂಗಯ್ಯ ಶಾರದಳ ಹತ್ರ ಬಂದು ಶಾರದಳ ಹತ್ರ, ಅಮ್ಮ, ಈಗ ರಮೇಶ್ ಅವರು ತುಂಬಾ ಬದಲಾಗಿ ಹೋಗಿದ್ದಾರಮ್ಮ. Anamika ರಮೇಶ್ ಇಬ್ಬರು ಕಷ್ಟಪಟ್ಟು ಕೆಲಸ ಮಾಡ್ಕೋತಾ ಮಕ್ಕಳನ್ನು ನೋಡ್ಕೋತಾ ಇದ್ದಾರಮ್ಮ. ಅವನು ಪೂರ್ತಿಯಾಗಿ ಜೂಜು ಬಿಟ್ಟಿದ್ದಾನಮ್ಮ. ಶಾರದಾ ಮಾತನ್ನು ಕೇಳಿ ಬಹಳ ಸಂತೋಷದಿಂದ, ಒಳ್ಳೆ ಶುಭ ವಾರ್ತೆ ಹೇಳಿದೆ ರಂಗಯ್ಯ, ಇನ್ನು ಅವರನ್ನ ನಮ್ಮ ಮನೆಗೆ ಕರ್ಕೊಂಬರೋಣ ಬಾ ಎಂದು ಹೇಳುತ್ತಾಳೆ. ಆ ಮಾತನ್ನು ಕೇಳುತ್ತಿರುವ ಪ್ರಸಾದ್ ತನ್ನ ಮನಸ್ಸಿನಲ್ಲಿ, ನಾನು ಶಾರದಳ ಬಗ್ಗೆ ತಪ್ಪಾಗಿ ಅಂದ್ಕೊಂಡೆ, ಇವಳ ಮನಸ್ಸೇನೋ ಈಗ ಅರ್ಥವಾಯ್ತು ಎಂದು ಅಂದುಕೊಳ್ಳುತ್ತಾನೆ. ಸ್ವಲ್ಪ ಸಮಯದ ನಂತರ ಶಾರದಾ Anamika ಅವರ ಮನೆಗೆ ಹೋಗುತ್ತಾಳೆ. ಅಲ್ಲಿ ಮಕ್ಕಳು ಆಡಿಕೊಳ್ಳುತ್ತಾ ಇರ್ತಾರೆ. ಮಕ್ಕಳೇ, ನಿಮ್ಮ ಅಜ್ಜಿ ನಾನ್ ಬಂದಿದ್ದೀನಿ, ನನ್ ಜೊತೆ ಆಡ್ಕೋತೀರಾ ಎಂದು ಅನ್ನುತ್ತಾಳೆ. ಆ ಕರೆ ಕೇಳುತ್ತಲೇ ಮಕ್ಕಳು ಅಜ್ಜಿ ಹತ್ರ ಓಡ್ಕೊಂಡು ಬರ್ತಾರೆ. ಅಜ್ಜಿ, ಇಷ್ಟು ದಿನ ನೀನ್ ಯಾಕೆ ನಮ್ಮನ್ನ ಹೀಗೆ ಒಂಟಿಯಾಗಿ ಬಿಟ್ಟಿದ್ದೆ? ಅಮ್ಮ ಅಪ್ಪ ಇಬ್ರು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಅಮ್ಮಂಗೆ ತುಂಬಾ ಗಾಯಗಳಾಗಿದೆ. ಆ ಮಾತನ್ನು ಕೇಳಿ ಅವಳು ಬಹಳ ದುಃಖ ಪಡುತ್ತಾಳೆ. ನಿನ್ನ ಅಜ್ಜಿ ಮೇಲೆ ನಿನ್ಗೆ ಕೋಪ ಇದೆಯಪ್ಪ? ನಂಗೇನು ಕೋಪ ಇಲ್ಲ ಅಜ್ಜಿ. ಸುತ್ತಮುತ್ತಲಿನವರು ನಿಮ್ಮ ಅಜ್ಜಿಗೆ ದುಡ್ಡಿದೆ ಆಗಿದ್ರಿಂದ ನಮ್ಮ ಅಮ್ಮಗೆ ದುಡ್ಡಿಲ್ಲ, ಆದ್ರಿಂದ ಬೇಕು ಅಂತ ಹೊರಗೆ ಕಳ್ಸಿದ್ದಾಳೆ ಅಂತ ಎಲ್ರೂ ಹೇಳ್ತಾರೆ. ಅದು ನಿಜ ಅಲ್ಲ ಅಲ್ವಾ? ಸುತ್ತಮುತ್ತಲಿನವರು ಏನಾದ್ರೂ ಅನ್ಕೋತಾರೆಪ್ಪ, ಅದೆಲ್ಲ ನಾವು ಹಚ್ಕೋಬಾರ್ದು. ನಿಜ ಸತ್ಯ ಏನು ಅಂತ ನನಗೆ ಗೊತ್ತು, ನಿಮ್ಮ ಅಪ್ಪಂಗೆ ಗೊತ್ತು, ನಿಮ್ಮ ಅಮ್ಮಂಗ್ ಕೂಡ ಗೊತ್ತು, ಕಡೆಗೆ ಆ ಭಗವಂತನಿಗೆ ಗೊತ್ತು ಎಂದು ಅನ್ನುತ್ತಾಳೆ. ನವ್ಯ ಭವ್ಯ ಕೂಡ ಅಲ್ಲಿಗೆ ಬರುತ್ತಾರೆ. ಆಕೆ ಜೊತೆ ಮಾತನಾಡುತ್ತಾರೆ. ಶಾರದಾ ಬಹಳ ಹೊತ್ತು ಅವರ ಜೊತೆ ಮಾತನಾಡಿ ಅವ್ರ ಜೊತೆ ಹಾಯಾಗಿ ಆಟವಾಡ್ತಾ ಇರ್ತಾಳೆ. ಇನ್ನು ಸಾಯಂಕಾಲದ ಸಮಯವಾಗುತ್ತಲೇ Anamika ರಮೇಶ್ ಇಬ್ಬರು ಮನೆಗೆ ಬರುತ್ತಾರೆ. ಹೊರಗಿರುವ ಕಾರನ್ನು ನೋಡಿ, ನಿಮ್ಮ ಅಮ್ಮನವರು ಬಂದ ಹಾಗಿದೆ ಎಂದು ಅನ್ನುತ್ತಾಳೆ. ಆಗ ರಮೇಶ್, ಹೌದು Anamika ಎಂದು ಒಳಗಡೆಗೆ ಹೋಗುತ್ತಾನೆ. ಇನ್ನು ಆಗ ಶಾರದಾ ಅವರಿಬ್ಬರನ್ನು ನೋಡುತ್ತಾಳೆ. ಸಾಮಾನೆಲ್ಲ ಜೋಡ್ಸಿಟ್ಟಿದ್ದೀನಿ, ಇನ್ನು ನಾವೆಲ್ರೂ ನಮ್ ಮನೆಗೆ ಹೋಗೋದೇ ಮಿಕ್ಕಿದೆ, ಹೋಗೋಣ್ವಾ ಎಂದು ಅನ್ನುತ್ತಾಳೆ. ಅವರು ಏನು ಮಾತನಾಡದೆ ಸರಿ ಅನ್ನುತ್ತಾರೆ. ಇನ್ನು ಎಲ್ಲರೂ ಸೇರಿ ಸಂತೋಷದಿಂದ ಮನೆಗೆ ಹೋಗುತ್ತಾರೆ. ಒಂದು ನಿಮಿಷ ಇರಿ ಎಂದು ಎಲ್ಲರಿಗೂ ಆರತಿ ಮಾಡುತ್ತಾಳೆ ಕಾಂತಮ್ಮ. ನಂತರ ಒಳಗಡೆಗೆ ಬನ್ನಿ ಎಂದು ಆಹ್ವಾನಿಸುತ್ತಾಳೆ. ಮಕ್ಕಳು ಬಹಳ ಸಂತೋಷದಿಂದ ತಾತಯ್ಯ ಅನ್ನುತ್ತಾ ಪ್ರಸಾದನ ಹತ್ರಕ್ಕೆ ಓಡುತ್ತಾರೆ. ಮಕ್ಕಳನ್ನು ನೋಡಿ ಪ್ರಸಾದ್ ಬಹಳ ಸಂತೋಷ ಪಡುತ್ತಾ ಅವರ ಜೊತೆ ಹಾಯಾಗಿ ಆಡ್ಕೋತಾ ಇರ್ತಾನೆ. ಅಮ್ಮ, ನನಗೆ ಜವಾಬ್ದಾರಿ ಏನು ಅಂತ ಗೊತ್ತಾಗಿದೆ. ಇನ್ಮೇಲಿಂದ ನಮ್ಮ ಕಂಪನಿ ವ್ಯವಹಾರ ನಾನೇ ನೋಡ್ಕೋತೀನಿ ಎನ್ನುತ್ತಾನೆ. ತಪ್ಪದೆ ಮಗನೇ, ಈಗ ನಿನ್ ಮೇಲೆ ನನಗೆ ತುಂಬಾ ನಂಬಿಕೆ ಬಂದಿದೆ ಅನ್ನುತ್ತಾಳೆ. ಇನ್ನು ಅವನು ಬಹಳ ಸಂತೋಷ ಪಡುತ್ತಾನೆ. ಇನ್ನು ಆ ದಿನದಿಂದ ಅವರೆಲ್ಲರೂ ಕಲಿತು ಬೆರೆತು ಇರುತ್ತಾರೆ. ರಮೇಶ್ ತನ್ನ ವ್ಯಾಪಾರವನ್ನು ನೋಡಿಕೊಳ್ಳುತ್ತಾ ದುಡ್ಡು ಸಂಪಾದಿಸುತ್ತಾ ಮುಂದಕ್ಕೆ ಸಾಗುತ್ತಾ ಇರುತ್ತಾನೆ. ಕುಟುಂಬವೆಲ್ಲ ಬಹಳ ಸಂತೋಷದಿಂದ ಇರುತ್ತದೆ. ಇನ್ನು ಎಂತಹ ಕಷ್ಟವೂ ಅವರಿಗೆ ಇರುವುದಿಲ್ಲ. ಇಂತಹ ಒಳ್ಳೆ ಒಳ್ಳೆ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.